ಅದು ಅದು ರಾಜಕೀಯ ಬೆಳವಣಿಗೆ ಆಧಾರದ ಮೇಲೆ ಒಂದು ರಾಜಕೀಯ ಒಂದು ಆಡಳಿತ ಪಕ್ಷದ ಅಸ್ಥಿರತೆ ಅದರ ಆಧಾರದ ಮೇಲೆ ನಿರ್ಣಯವನ್ನ ತೆಗೆದುಕೊಳ್ತಾರೆ. ಈಗಿರುವ ನಡ ಈಗಿರುವ ಬೆಳವಣಿಗೆಯಲ್ಲಿ ಖಂಡಿತವಾಗೂ ಆಡಳಿತ ಪಕ್ಷದಲ್ಲಿ ಯಾವುದೂ ಸರಿ ಇಲ್ಲ, ಆಡಳಿತ ಮಾಡಕ್ಕೆ ಯೋಗ್ಯರಿಲ್ಲ ಅನ್ನುವಂಥದ್ದು ಒಂದು ಬಹಳ ಪ್ರಬಲವಾದ ಗ್ರೌಂಡ್ ಇದೆ. ಅವಿಶ್ವಾಸ ಮಾಡಿಲ್ಲ.
ಅಲ್ಲ, ನೂರ ನಲವತ್ತು ಜನ ಶಾಸಕರಿರುವ ಒಂದು ಪಕ್ಷಕ್ಕೆ.
ನಾವು it is not the number game. ಅದೇ ಮುಖ್ಯಮಂತ್ರಿ ಹೇಳಿದ್ರು, ನಾವು ನೂರ ನಾಲ್ಕು ಜನ ಇದ್ದೀವಿ, ಇದ್ದೀರಿ ಸ್ವಾಮಿ, ಇದ್ರೆ ಯಾಕೆ ಜಗಳ ಆಡ್ತೀರಾ? ನೂರ ನಾಲ್ಕು ಜನ ನಿಮ್ಗೆ ಮ್ಯಾಂಡೇಟ್ ಕೊಟ್ಟ ಮೇಲೆ ನೀವ್ಯಾಕೆ ಜಗಳ ಆಡ್ಕೊತೀರಾ? ಚಿಕ್ಕ ಮಕ್ಕಳ ತರ ಯಾಕೆ ಜಗಳ ಆಡ್ಕೊತೀರಾ? ಆ ಪ್ರಶ್ನೆಗಳ ಉತ್ತರ ಬೇಕಲ್ಲ. ನೀವು ಈಗ ಸುಮ್ಮನೆ ಇವರು ಸೇರಿ ಬ್ರೇಕ್ಫಾಸ್ಟ್ ಮಾಡಿ ನಾಟಕ ಮುಗೀತು ಅಂತಂದ್ರೆ ಜನ ಕೇಳ್ತಾರೆ. ಜನರ ಧ್ವನಿಯಾಗಿ ನಾವು ಹಲವಾರು ಪ್ರಶ್ನೆಗಳು ಕೇಳಬೇಕಾಗುತ್ತೆ. ಮತ್ತೆ ಎಲ್ಲ ಅವಿಶ್ವಾಸ ನಿರ್ಣಯವೂ ಕೂಡ ಯಶಸ್ವಿಯಾಗಿದೆ ಅಂತಲ್ಲ. ಎಷ್ಟು ಕರ್ನಾಟಕದಲ್ಲಿ ಸರ್ಕಾರ ಸ್ಥಿರವಾಗಿದ್ದಾಗೂ ಕೂಡ, ನಂಬರ್ ಸರಿಯಾಗಿದ್ದರೂ ಕೂಡ, ಅವರ ಆಡಳಿತ ಮತ್ತು ರಾಜಕಾರಣ ಸರಿ ಇದ್ದಾಗ ವಿರೋಧ ಪಕ್ಷಗಳು ಆ ಅಸ್ತ್ರವನ್ನು ಪ್ರಯೋಗ ಮಾಡೇ ಮಾಡಿದ್ದಾರೆ. ಅದರಿಂದ ನಮ್ಮ ವಿರೋಧ ಪಕ್ಷದ ನಾಯಕರು ಅಲ್ಲೆಲ್ಲ ಫ್ಲೋರ್ ಲೀಡರ್ಸು ಎಲ್ಲ ಕುತ್ಕೊಂಡು ಒಂದು ತೀರ್ಮಾನ ಮಾಡ್ತಾರೆ. ಎರಡೂ ಇದೆ ಅದರಲ್ಲಿ. It is ಅದು ಚಾಲೆಂಜ್ ಮತ್ತು ಅಪರ್ಚುನಿಟಿ ಎರಡೂ ಇದೆ. ಸ್ಥಿರವಾಗಿರುವಂತಹ ಸರ್ಕಾರ, ಗಟ್ಟಿಯಾದಂತಹ ನಾಯಕತ್ವ ಹೈಕಮಾಂಡ್ ಅನ್ನ ಅದರ ಅಸ್ತಿತ್ವವನ್ನ ಅತ್ಯಂತ ಗಮನ ಮಾಡ್ತಿದ್ದಾರೆ. ಈ ತರ ರಾಜಕೀಯ ಅಸ್ಥಿರತೆ ಇದ್ದಾಗ ಹೈಕಮಾಂಡದ್ದು ಬೆಲೆ ಹೆಚ್ಚಾಗುತ್ತೆ. ಯಾವ ಬೆಲೆ ಅಂತ ಕೇಳಕ್ ಹೋಗ್ಬೇಡಿ, ಬೆಲೆ ಹೆಚ್ಚಾಗುತ್ತೆ. ಆದ್ರೆ ಇದನ್ನು ಸರಿಯಾಗಿ ಅವರು ನಿಭಾಯಿಸ್ತಾ ಇದ್ರೆ ಖಂಡಿತವಾಗೂ failure. So it is both.